ಮಧೂರು ಶ್ರೀಮದನಂತೇಶ್ವರ ಮತ್ತು ಸಿದ್ಧಿವಿನಾಯಕ ದೇವರ ಜೀರ್ಣೋದ್ಧಾರ ಸಹಿತವಾದಂತಹ ಬ್ರಹ್ಮಕಲಶೋತ್ಸವ ಸಂಪನ್ನಗೊಳ್ಳುವ ಸುವರ್ಣ ಕಾಲ. ಶ್ರೀಮದನಂತೇಶ್ವರ ದೇವರು ಮತ್ತು ಶ್ರೀ ಸಿದ್ಧಿವಾ ಸಿದ್ಧಿವಿನಾಯಕ ದೇವರು ಸ್ವಯಂ ಆವಿರ್ ಆವಿರ್ಭಾವವನ್ನು ಮಧೂರು ಕ್ಷೇತ್ರದಲ್ಲಿ ತಾವು ಭಕ್ತರಿಗೆ ಅನುಗ್ರಹಿಸುವುದರ ಮೂಲಕ ಇಲ್ಲಿ ಸಮಸ್ತ ಭಕ್ತರಿಗೂ ಕೂಡ ಭಕ್ತಿ ಶ್ರದ್ಧೆಯಿಂದ ಆರಾಧಿಸಿದಾಗ ಅವರೆಲ್ಲರ ಇಷ್ಟಾರ್ಥವನ್ನು ಅನುಗ್ರಹಿಸುವ ಅತ್ಯಂತ ಜಾಗೃತ ಮಹಾಕ್ಷೇತ್ರ. ಸಾವಿರ ಕಲಶ ಸಹಿತವಾದಂತಹ ಬ್ರಹ್ಮಕಲಶಾಭಿಷೇಕ ಸಂಪನ್ನಗೊಂಡು ದೇವರಿಗೆ ಜೀರ್ಣೋದ್ಧಾರ ಪ್ರಕ್ರಿಯೆಗಳೆಲ್ಲ ಅತ್ಯಂತ ಕಲಾತ್ಮಕವಾಗಿ, ದೃಢವಾಗಿ, ಶಾಸ್ತ್ರೀಯವಾಗಿ ಸಂಪನ್ನಗೊಂಡು ಈ ಸತ್ಕಾರ್ಯ ದೇವರ ಸನ್ನಿಧಾನದಲ್ಲಿ ಭಕ್ತರೆಲ್ಲರ ಶ್ರದ್ಧಾಭಕ್ತಿಯ ಉತ್ಸಾಹಪೂರ್ಣವಾದಂತಹ ಸಹಯೋಗದೊಂದಿಗೆ ಸಮರ್ಪಿತವಾಗುತ್ತಿರುವ ಈ ಸಂದರ್ಭ ನಾಡಿನ ಜನತೆ ಶ್ರೀಮದನಂತೇಶ್ವರ ದೇವರನ್ನು ಮತ್ತು ಸಿದ್ಧಿವಿನಾಯಕ ದೇವರನ್ನು ಆರಾಧಿಸುವುದರ ಮೂಲಕ ಕೃತ ಕೃತಕೃತ್ಯತೆಯನ್ನು ಅನುಭವಿಸುವಂತಹ ಒಂದು ವಿಶೇಷವಾದ ಕಾಲ. ತುಳು, ಕನ್ನಡ ಮತ್ತು ಮಲಯಾಳ ಮೂರು ಭಾಷೆಗಳ ತ್ರಿವೇಣಿ ಸಂಗಮ ಸ್ಥಳವೆನಿಸಿದಂತಹ ಕಾಸರಗೋಡು ಜಿಲ್ಲೆಯ ಅತ್ಯಂತ ಪ್ರಸಿದ್ಧವಾದಂತಹ ಕ್ಷೇತ್ರ. ಜನಸಾಮಾನ್ಯರಿಂದ ಹಿಡಿದು ಅತ್ಯಂತ ಸಂಪನ್ನರವರೆಗೆ ಎಲ್ಲರೂ ಈ ದೇವರನ್ನು ಆರಾಧಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾದ ಪಾತ್ರವಾದಂಥ ಪಾತ್ರರಾದ ಬಹು ಬೇರೆ ಬೇರೆ ರೀತಿಯ ನಿದರ್ಶನಗಳಿವೆ. ಇದು ಕಾಮಧೇನು ಅಥವಾ ಕಲ್ಪವೃಕ್ಷ ಸದೃಶವಾದ ಮಹಾಕ್ಷೇತ್ರ. ಶ್ರೀಮದನಂತೇಶ್ವರ ದೇವರು ಬೇಡಿದವರೆಲ್ಲರಿಗೂ ಸರ್ವವಿಧವಾದ ಇಷ್ಟಾರ್ಥವನ್ನು ಅನುಗ್ರಹಿಸಿ ಮಹಾಗಣಪತಿ ದೇವರು ಅಪೂಪ ಸೇವೆಯಿಂದ ಸಂತೃಪ್ತನಾಗಿ ನಾಡಿಗೆ ಶುಭವನ್ನು ಅನುಗ್ರಹಿಸುವ ಒಂದು ಪರಮ ಪವಿತ್ರವಾದ ಮಹಾಕ್ಷೇತ್ರ. ನಾಳೆಯ ದಿವಸ ತಂತ್ರಿಗಳು, ದೇವಸ್ಥಾನದ ತಂತ್ರಿಗಳಾದಂತಹ ಡಾಕ್ಟರ್ ಶಿವಪ್ರಸಾದ ತಂತ್ರಿಗಳು ದೇವರಿಗೆ ಬ್ರಹ್ಮಕುಂಭಾಭಿಷೇಕವನ್ನು ನಡೆಸಿ ದೇವರ ಸನ್ನಿಧಾನದಲ್ಲಿ ಇಡೀ ಲೋಕಹಿತಕ್ಕಾಗಿ ಪ್ರಾರ್ಥಿಸಲಿದ್ದಾರೆ.
ಸರ್ವೇ ಸುಖಿನಃ ಸಂತು ಸರ್ವೇ ಸಂತು ನಿರಾಮಯಾಃ. ಎಲ್ಲರೂ ಅನಂತೇಶ್ವರ ದೇವರ ಅನುಗ್ರಹದಿಂದ ಸುಖಿಗಳಾಗಲಿ, ಸರ್ವರು ರೋಗಹಿತ ರಹಿತರಾಗಲಿ, ಸರ್ವರು ದಿವ್ಯವಾದ ಸಂತೋಷವನ್ನು ಅನುಭವಿಸುವುದರ ಮೂಲಕ ಜೀವನದಲ್ಲಿ ಅಮಂಗಲತೆಯನ್ನು ಕಳೆದುಕೊಂಡು ಮಂಗಲದತ್ತ ಮುನ್ನಡೆಯಲಿ ಅಂತ ಪ್ರಾರ್ಥಿಸುವಂತಹ ಒಂದು ವಿಶೇಷವಾದಂತಹ ಸನ್ನಿವೇಶ ಪ್ರಾಪ್ತವಾಗುವ ಕ್ಷಣಗಳು ಇನ್ನು ಮುಂದಿವೆ. ಭಕ್ತಜನತೆ ಶ್ರೀಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಜೀರ್ಣೋದ್ಧಾರ ಸಹಿತವಾದಂತಹ ಬ್ರಹ್ಮಕಲಶೋತ್ಸವದಲ್ಲಿ ಭಾಗವಹಿಸುವುದರ ಮೂಲಕ ಇಲ್ಲಿ ನಡೆದಂತಹ ಬ್ರಹ್ಮಕಲಶೋತ್ಸವದ ಸತ್ಫಲವಾಗಿ ಇಡೀ ದೇಶಕ್ಕೆ ಕಾಲಕಾಲಕ್ಕೆ ಮಳೆ ದೇವರ ಅನುಗ್ರಹದಿಂದ ಪ್ರಾಪ್ತವಾಗಿ ಮಳೆಯಿಂದ ಇಳೆಗೆ ಸಮೃದ್ಧವಾದಂತಹ ಬೆಳೆ, ಬೆಳೆಯ ಪರಿಣಾಮವಾಗಿ ದೇಶದ ಆರ್ಥಿಕತೆ ಉತ್ತಮವಾಗಿ ಸಂಪನ್ನಗೊಂಡು ಇಡೀ ಜನತೆ ಸರ್ವವಿಧವಾದಂತಹ ದೌರ್ಜನ್ಯವನ್ನು ಹೊರತಾದಂತಹ ಜೀವನವನ್ನು ಅನುಭವಿಸುವಂತಹ, ಭಯೋತ್ಪಾದಕರಿಂದ ಈ ದೇಶಕ್ಕೆ ಒದಗಬಹುದಾದಂತಹ ಸಂಕಷ್ಟಗಳಿಂದ ಈ ಇಡೀ ದೇಶವನ್ನು ರಕ್ಷಿಸಿ ಶ್ರೀಮದನಂತೇಶ್ವರ ಸಿದ್ಧಿವಿನಾಯಕ ದೇವರು ಸರ್ವರನ್ನು ಹರಸಿ ಅವರ ಅನುಗ್ರಹದಿಂದ ಸರ್ವರೂ ಕೂಡ ಸುರಕ್ಷಿತರಾಗಿ, ದೇಶವೂ ಸುರಕ್ಷಿತವಾಗಿ ದೇಶ ಸಮೃದ್ಧತೆಯನ್ನು ಹೊಂದಲಿ ಎಂಬುದಾಗಿ ದೇವರಲ್ಲಿ ಅತ್ಯಂತ ವಿನೀತತೆಯಿಂದ ಪ್ರಾರ್ಥಿಸೋಣ.